ಈ ವಿಡಿಯೋದಲ್ಲಿ ಪದವೀಧರರಿಗೆ ವಾರ್ಡನ್ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ, ಅದರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಕಂಪ್ಯೂಟರ್ ಮತ್ತು ಚಿತ್ರಕಲಾ ಶಿಕ್ಷಕರು ಖಾಲಿ ಹುದ್ದೆಗಳ ಬಗ್ಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ, ಅದರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ಹುದ್ದೆಗಳ ಖಾಲಿ ಇದ್ದಾವೆ, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅದು ಕೂಡ ನೋಡೋಣ. ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಖಾಲಿ ಹುದ್ದೆಗಳಿವೆ, ಹಾಗೂ ಅವುಗಳಿಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು. ಇನ್ನೊಂದು ವಿಷಯ, ಅನುದಾನಿತ ಅನುದಾನ ರಹಿತ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರ ಮತ್ತು ಉಪನ್ಯಾಸಕರ ನೇಮಕಾತಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ, ಅದ್ರ ಬಗ್ಗೆ ಕೂಡ ನೋಡೋಣ. ಸೊ ಎಲ್ಲವನ್ನು ಸವಿಸ್ತಾರ ನೋಡೋಣ. ಸೊ let's begin ನೋಡಿ. ಮೊದಲನೇದಾಗಿ ಪದ್ಮಾವತಿ ಇಂಟರ್ನ್ಯಾಷನಲ್ ಸ್ಕೂಲ್, ಹೊಸೂರ್, ರಬಕವಿ, ಬಾಗಲಕೋಟೆ. ಇಲ್ಲಿ ಟೀಚರ್ಸ್ ರಿಕ್ರೂಟ್ಮೆಂಟ್ ಅಂತ ಕೊಟ್ಟಿದ್ದಾರೆ ನೋಡಿ. ಇಮಿಡಿಯೇಟ್ ಜಾಯ್ನಿಂಗು, ಅಪ್ಲೈ now ಅಂತ ಕೊಟ್ಟಿದ್ದಾರೆ ಅವರು. ಇದ್ರ ಜೊತೆಗೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಯಾವ್ಯಾವ ಪೋಸ್ಟ್ ಅಂತಂದರೆ primary English, then pre primary teacher ಅಂತ ಹೇಳಿದ್ದಾರೆ. ಸೊ ಪ್ರೈಮರಿ ಇಂಗ್ಲೀಷ್ಗೆ BA, D.Ed ಅಥವಾ B.Ed, ಜೊತೆಗೆ ಇಲ್ಲಿ NTC, PUC, D.Ed, BA, BSc, BCom ಇಲ್ಲಿ ಕ್ವಾಲಿಫಿಕೇಶನ್ ಅವ್ರು ಹೇಳಿದ್ದಾರೆ. ಸೊ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಮೇಲ್ ID ಕೂಡ ಇದೆ, 9071410101. ಉಳ್ಕಿದ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ. ಅರ್ಜೆಂಟ್ ರಿಕ್ರೂಟ್ಮೆಂಟ್ ಅಂತ ಹೇಳಿದ್ದಾರೆ. Urgent recruitment, warden and chief warden ಅಂತ ಹೇಳಿದ್ದಾರೆ. ಮೇಲ್ ಆರ್ ಫಿಮೇಲ್, ಮೇಲು ನಡೆಯುತ್ತೆ, ಫಿಮೇಲು ನಡೆಯುತ್ತೆ. ಸೊ ಲೊಕೇಶನ್ ಬಂದ್ಬಿಟ್ಟು ಧಾರವಾಡದಲ್ಲಿದೆ. ಧಾರವಾಡ ಲೊಕೇಶನು ಧಾರವಾಡದಲ್ಲಿದೆ. ಸ್ಯಾಲ್ರಿ 15,000 ರೂಪಾಯಿಂದ 25,000 ರೂಪಾಯಿ. ಸ್ಯಾಲ್ರಿ ಬಂದ್ಬಿಟ್ಟು 15,000ದಿಂದ 25,000 ರೂಪಾಯಿ ಪರ್ ಮಂತ್ ಅಂತ ಹೇಳಿದ್ದಾರೆ. ಫುಲ್ ಟೈಮ್ ಇಮಿಡಿಯೇಟ್ ಜಾಯ್ನಿಂಗ್ ಅಂತ ಹೇಳಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. 9036967188 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ನೀವು ಮೇಲ್ ಕೂಡ ಮಾಡ್ಬೋದು, career.pavanschool@gmail.com. So ಇದ್ರ ಸ್ಕೂಲ್ ಅಡ್ರೆಸ್ ಕೂಡ ತೋರಿಸ್ತಾ ಇದೆ ನೋಡಿ, ಇಲ್ಲಿದೆ ನೋಡಿ. Pavan English Medium High School and Pavan Central Public School, Dharwad. So warden ಹುದ್ದೆ ಇದ್ದಾವೆ, ನೀವು ಕೂಡ ಅಪ್ಲೈ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಕೂಡ ತೋರಿಸಿದ್ದೀನಿ. ನೆಕ್ಸ್ಟ್ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆ, ಶಿವಮೊಗ್ಗ ರೋಡ್, ಶಿಕಾರಿಪುರ, ಶಿಕಾರಿಪುರ ಬರುತ್ತೆ. ಇಲ್ಲಿ recruitment for the year 2025 to 26 ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಖಾಲಿ ಖಾಲಿ ಇರ್ತಕ್ಕಂಥ ಪೋಸ್ಟ್ ನೋಡ್ರಿ. PGT English, ಇದಕ್ಕೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು BA or MA B.Ed. Next PGT mathematics, ಇದು BSc B.Ed ಅಥವಾ MSc B.Ed. Next PGT Hindi ಕೂಡ ಇದೆ, BA ಅಥವಾ MA B.Ed. Computer science ಕೂಡ ಇದೆ ನೋಡಿ. ಕಂಪ್ಯೂಟರ್ ಸೈನ್ಸು MCA ಅಥವಾ MSc ಮುಗಿದಿರಬೇಕು ಕಂಪ್ಯೂಟರ್ ಸೈನ್ಸ್ದಲ್ಲಿ. ಆ್ಯಂಡ್ ಫಿಸಿಕಲ್ ಎಜುಕೇಷನ್ ಕೂಡ ಕೇಳಿದ್ದಾರೆ. Physical education faculty BPEd ಅಥವಾ MPEd, ಒಂದು ಮೇಲು ಒಂದು ಫಿಮೇಲು ಅಂತ ಹೇಳಿದ್ದಾರೆ. ಆರ್ಟ್ ಆ್ಯಂಡ್ ಕ್ರಾಫ್ಟ್ ಚಿತ್ರಕಲಾ ಶಿಕ್ಷಕರು ಕೂಡ ಬೇಕಾಗಿದ್ದಾರೆ. BFA ಅಥವಾ MFA course ಮುಗ್ದಿರಬೇಕು ಅಂತ ಹೇಳಿದ್ದಾರೆ. ಅವ್ರು ಕೆಲವೊಂದಿಷ್ಟು ರೂಲ್ಸ್ಗಳನ್ನ ಕೊಟ್ಟಿದ್ದಾರೆ. Preference will be given to candidate with good communication skills ಅಂತ ಕೊಟ್ಟಿದ್ದಾರೆ. ವೆರಿ ಗುಡ್ ಸ್ಯಾಲ್ರಿ ಅಂತ ಹೇಳಿದ್ದಾರೆ ನೋಡ್ರಿ. ವೆರಿ ಗುಡ್ ಸ್ಯಾಲ್ರಿ ಕೊಡ್ತೀವಿ ಅಂತ ಹೇಳಿದ್ದಾರೆ, with the benefits of EPF, ESI, gratuity, insurance ಎಲ್ಲ ಅವರೇ ಮಾಡಿಸ್ಕೊಡ್ತಾರಂತೆ. ಸೊ ನೋಡ್ರಿ, ಒಳ್ಳೇದಿದೆ. ಸೊ ನಿಮ್ಮ ರೆಸ್ಯೂಮನ್ನ ಯಾವ ಅಡ್ರೆಸ್ಸಿಗೆ ಕಳಿಸ್ಕೊಡ್ಬೇಕು ಅಂತಂದರೆ, ಇಲ್ಲಿ ಒಂದು ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ.
The secretary, Swami Vivekananda Vidyasamsthe registered, Shivamogga road, Shikaripura, Shivamogga district ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಮೇಲ್ ID ಕೂಡ ಕೊಟ್ಟಿದ್ದಾರೆ ನೋಡ್ರಿ. ಈ ಇಮೇಲ್ ಐಡಿನ ನೀವು ನೋಟ್ ಮಾಡ್ಕೋಬೋದು, ಇದಕ್ಕೂ ಕೂಡ ಮೇಲ್ ಮಾಡ್ಬೋದು. ಆಮೇಲೆ ನಿಮಗೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ. ನೀವು ಏನಾದರೂ ಡೌಟ್ಸ್ ಇದ್ದರೂ ಕೂಡ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸಾಕಷ್ಟು ಕಾಂಟ್ಯಾಕ್ಟ್ ನಂಬರ್ಸ್ ಇದ್ದಾವೆ. 9900763633, ಹೌದಾ? 9886840694 ಈಗ ನಂಬರ್ ಇದಾವೆ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೆಕ್ಸ್ಟು ಗ್ರಾಮೀಣ ವಿದ್ಯಾವರ್ಧಕ ಸಂಘದ ಸ್ವತಂತ್ರ ಪದವಿ ಪೂರ್ವ ಕಾಲೇಜು, ನಿಡಗುಂದಿ. ಸೊ ನಿಡಗುಂದಿಯಲ್ಲಿದೆ ಇದು. ಗ್ರಾಮೀಣ ವಿದ್ಯಾವರ್ಧಕ ಸಂಘದ ಸ್ವತಂತ್ರ ಪದವಿ ಪೂರ್ವ ಕಾಲೇಜು, ನಿಡಗುಂದಿ. ಇಲ್ಲಿ ಇದು ಆಕ್ಚುಲಿ ಇರೋದು ತಾಲೂಕು ನಿಡಗುಂದಿ, ಜಿಲ್ಲೆ ವಿಜಯಪುರ, ವಿಜಯಪುರದಲ್ಲಿದೆ. ಸೊ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ ನೋಡ್ರಿ. ಉಪನ್ಯಾಸಕರು ಕನ್ನಡ ಇದೆ, ಇಂಗ್ಲೀಷು, ಶಿಕ್ಷಣಶಾಸ್ತ್ರ ಇದೆ. ಕನ್ನಡ ಬಂದ್ಬಿಟ್ಟು MA B.Ed qualification, ಇದು MA B.Ed. ಇನ್ನು ಉಪನ್ಯಾಸಕ ಶಿಕ್ಷಣಶಾಸ್ತ್ರ M.Ed ಅಥವಾ MA M.Ed ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಒಂದು ಮಾತು ಹೇಳ್ತಾರೆ ಅವರು, ಸೂಕ್ತ ಅಭ್ಯರ್ಥಿಗಳು ಈ ಕಾಲೇಜ್ಗೆ ಭೇಟಿ ಕೊಡಿ, ಇಲ್ಲ ಈ ಕೆಳಗಿನ ವಾಟ್ಸಪ್ ನಂಬರ್ಗೆ ತಮ್ಮ ಬಯೋಡಾಟಾವನ್ನು ಕಳುಹಿಸಿಕೊಡಿ ಅಂತ ಹೇಳಿದ್ದಾರೆ. ತಮ್ಮ ಬಯೋಡಾಟಾವನ್ನು ಕೆಳಗಿನ ವಾಟ್ಸಪ್ ನಂಬರ್ ಕಳಿಸಿಕೊಡ್ರಿ ಅಂತ ಹೇಳಿದ್ದಾರೆ. ಆಯ್ಕೆಯಾದ ಅಭ್ಯರ್ಥಿಗಳೇ ಸೂಕ್ತ ವೇತನ ನೀಡಲಾಗುವುದು ಅಂತ ಹೇಳಿದ್ದಾರೆ. ಇಲ್ಲೊಂದು ನಂಬರ್ ಇದೆ ನೋಡಿ, 9886468089. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಅವರು ಇಲ್ಲಿ ಚೇರ್ಮನ್ನರು, ಗ್ರಾಮೀಣ ವಿದ್ಯಾವರ್ಧಕ ಸಂಘ, ನಿಡಗುಂದಿ ಅಂತ ಹೇಳಿದ್ದಾರೆ. Next PM Shri school, Jawahar Navodaya Vidyalaya, Bagalur ಅಂತ ಹೇಳಿದ್ದಾರೆ. ಇದು ಆಕ್ಚುಲಿ ಬರೋದು ಎಲ್ಲಿ ಅಂತಂದ್ರೆ ನಿಯರ್ ಯಲಹಂಕ, ಯಲಹಂಕದಲ್ಲಿ ಬರುತ್ತೆ. ಅಂದ್ರೆ ಬೆಂಗಳೂರು, ಬೆಂಗಳೂರು ಅರ್ಬನ್ ಅಂತ ಹೇಳ್ತಾರೆ. ಸೊ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, 080299000456. ಆಮೇಲೆ ಇಲ್ಲಿ ಯಾವ ಪೋಸ್ಟ್ಗಳನ್ನ ಕರೆದಿದ್ದಾರೆ ಅಂತಂದ್ರೆ, ಆಮೇಲೆ ನಿಮಗೆ ಇಲ್ಲಿ ಇಮೇಲ್ ID ಕೂಡ ಕೊಡಲಾಗಿದೆ, ಇದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಫೋನ್ ನಂಬರ್ ಹೇಳಿದ್ದೇನೆ ಈಗಾಗಲೇ. ಇಲ್ಲಿ PGT physics ಇದೆ ನೋಡಿ, PGT physics. ಆಮೇಲೆ ಇದ್ರದ್ದು ಇಂಟರ್ವ್ಯೂ ಯಾವಾಗಿದೆ ಅಂತಂದ್ರೆ 10ನೇ ತಾರೀಕಿದೆ ನೋಡಿ.
10/7/2025 Physics ಇದೆ. ಸ್ಯಾಲ್ರಿ ಬಂದ್ಬಿಟ್ಟು ₹35,750 ಇದೆ ನೋಡಿ, ₹35,750. 10ನೇ ತಾರೀಕಿದೆ ಇಂಟರ್ವ್ಯೂ, ಮುಂಜಾನೆ 10:30ಕ್ಕೆ. ಅವರು ಎಲ್ಲಿದೆ ಅಂತಂದರೆ ಆ ಒಂದು PM Shri campus ಇದೆಯಲ್ಲ, PM Shri Jawahar Navodaya Vidyalaya, Bagalur, ಇಲ್ಲಿ ಕ್ಯಾಂಪಸ್ನಾಗ ಇದೆ ಅದು. ಸೊ PGT physics ಅಂತ ಹೇಳಿದ್ದಾರೆ. ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಮಾಸ್ಟರ್ ಡಿಗ್ರಿ ಇರ್ಬೇಕಂತ ಹೇಳಿದ್ದಾರೆ. 50% ಮಾರ್ಕ್ಸ್ ಇರಬೇಕು, 50% marks and B.Ed degree ಇರಬೇಕು ಅಂತ ಹೇಳಿದ್ದಾರೆ ನೋಡ್ರಿ. B.Ed degree, master degree ಜೊತೆಗೆ B.Ed degree ಇರಬೇಕು ಅಂತ ಹೇಳಿದ್ದಾರೆ ನೋಡ್ರಿ. ಸೊ ಇದ್ದ ಯಾರಾದರೂ ಎಲಿಜಿಬಲ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ ಸ್ಯಾಲ್ರಿ ಇದೆ, ₹35,750 ಸ್ಯಾಲ್ರಿ ಇದೆ. 10ನೇ ತಾರೀಕು ಇಂಟರ್ವ್ಯೂ ಇದೆ, ಮುಂಜಾನೆ 10:30ಕ್ಕೆ. ಅಡ್ರೆಸ್ ಕೂಡ ಇದೆ, ಫೋನ್ ನಂಬರ್ ಕೂಡ ಇದೆ, ಇಮೇಲ್ ID ಕೂಡ ಇದೆ. ಸೊ ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಬೋದು. ನೆಕ್ಸ್ಟ್ PM Shri ಕೇಂದ್ರೀಯ ವಿದ್ಯಾಲಯ ಮಲ್ಲೇಶ್ವರಂ ಅಂತ ಹೇಳ್ತಾರೆ, 18th Cross, Malleshwaram, Bengaluru. ಇಲ್ಲಿ ಕೂಡ ಒಂದು ಇಂಟರ್ವ್ಯೂ ಇದೆ ನೋಡಿ. ಶಿಕ್ಷಕರಿಗಾಗಿ ನೇರ ಸಂದರ್ಶನ ಅಂತ, ಇದು ಕೂಡ ಬೆಂಗಳೂರದಲ್ಲಿದೆ. ಶಿಕ್ಷಕರಿಗಾಗಿ ನೇರ ಸಂದರ್ಶನ. ಈ ಕೆಳಗಿನ ಹುದ್ದೆಗಳಿಗೆ 7/7, ಇವತ್ತು 4 ಅಲ್ವಾ, 7ನೇ ತಾರೀಕು, ಇನ್ನು 3 ದಿವಸ ಉಳಿತು, ಹೌದಾ? 7ನೇ ತಾರೀಕು ನೇರ ಸಂದರ್ಶನ ನಡೆಸಲಾಗುವುದು ಅಂತ ಕೊಟ್ಟಿದ್ದಾರೆ. ಮಲ್ಲೇಶ್ವರಂ, ಬೆಂಗಳೂರು, ನೆನ್ಪಿಟ್ಕೊಳ್ರಿ. ಯಾವ್ಯಾವ ಅಂತಂದ್ರೆ ಪ್ರಶಿಕ್ಷಕ, ಶಿಕ್ಷಿತ, ಸ್ನಾತಕ ಶಿಕ್ಷಕ, TGT, ಸಮಾಜ ವಿಜ್ಞಾನ ಖಾಲಿ ಐತೆ ನೋಡ್ರಿ, ಸಮಾಜ ವಿಜ್ಞಾನ ಅಂಡ್ ಯೋಗ ತರಬೇತುದಾರ, ಶಿಕ್ಷಣ ಸಲಹೆಗಾರ, ನೆಕ್ಸ್ಟ್ ಅಟಲ್ ಟಿಂಕರಿಂಗ್ ಲ್ಯಾಬ್ ತರಬೇತುದಾರ. ಇವೆಲ್ಲ ಪೋಸ್ಟ್ಗಳಿಗೆ ಯಾವಾಗಿದೆ ಅಂತ ಇಂಟರ್ವ್ಯೂ 7ನೇ ತಾರೀಕು ಇದೆ ನೋಡಿ, ಬೆಂಗಳೂರಲ್ಲಿ 7/7/2025 ಮುಂಜಾನೆ 8:30ರಿಂದ 11:30 ತನಕ ಇದೆ. ಆಮೇಲೆ ನಿಮಗೆ ವಿದ್ಯಾರ್ಹತೆ, ಆಮೇಲೆ ಹೆಚ್ಚಿನ ಮಾಹಿತಿಗಾಗಿ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಸೊ malleshwaram.kvs.ac.in ಈ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಅವ್ರು ಹೇಳ್ತಾರೆ, ಸಂದರ್ಶನದ ಸಮಯದಲ್ಲಿ ಅಭ್ಯರ್ಥಿಗಳು ತಮ್ಮ ಎಲ್ಲಾ ಮೂಲ ದಾಖಲೆಗಳನ್ನ ಫೋಟೋ ಕಾಪಿಯೊಂದಿಗೆ ತರಬೇಕು ಅಂತ ಹೇಳಿದ್ದಾರೆ. ಮೂಲ ದಾಖಲೆಗಳನ್ನ ಕೂಡ ತಗೊಂಡ್ಬರ್ಬೇಕು, ಅಲ್ಲಿ ಸಬ್ಮಿಟ್ ಮಾಡ್ಬೇಕಾಗತ್ತೆ. ವಿತ್ ಏನಂತಂದ್ರೆ ಜೆರಾಕ್ಸ್ ಅಟೆಸ್ಟೆಡ್ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ನಾನು ತಮ್ನೇಲ್ ಕೋದಲ್ಲಿ ಕೂಡ ಹೇಳಿದ್ದೆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹೆಬ್ಬಾಳದಲ್ಲಿ, ಹೆಬ್ಬಾಳ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹೆಬ್ಬಾಳದಲ್ಲಿ ವಿಜ್ಞಾನ ಶಿಕ್ಷಕರ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ ನೋಡಿ, ಹೆಬ್ಬಾಳದಲ್ಲಿ. ಇದು ಬಾಗಲಕೋಟೆಯಲ್ಲಿ ಬರುತ್ತೆ, ಇದು ಬಾಗಲಕೋಟೆ ಡಿಸ್ಟಿಕ್ಕು.
ಹೆಬ್ಬಾಳದಲ್ಲಿ ವಿಜ್ಞಾನ ಶಿಕ್ಷಕರ ಅವಶ್ಯಕತೆ ಇದೆ ಹಾಗೂ ಆಕರ್ಷಕ ಸಂಬಳವಿದೆ ಅಂತ ಹೇಳಿದ್ದಾರೆ. ಅವಶ್ಯಕತೆ ಇದ್ದವರು ಸಂಪರ್ಕ ಮಾಡ್ರಿ. ಆಕರ್ಷಕ ಸಂಬಳ ಗೊತ್ತೇ ಇದೆ ನಿಮಗೆ, 16,650 ರೂಪಾಯಿ ಇರುತ್ತೆ, ಹೌದಾ? ಆಮೇಲೆ ಅಲ್ಲೇ ಇರ್ಲಿಕ್ಕೂ ಕೂಡ ಇರ್ಬೋದು. 9482149944 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರಾಂಶುಪಾಲ್ ನಂಬರ್ ಇರ್ತದೆ ಇದು. ಇದು ಬರೋದು ಎಲ್ಲಿ ಅಂತಂದ್ರೆ ಮುಧೋಳ ತಾಲೂಕ, ಬಾಗಲಕೋಟೆ ಜಿಲ್ಲೆ. ಮುಧೋಳ ತಾಲೂಕ, ಬಾಗಲಕೋಟೆ ಜಿಲ್ಲೆ, ಹೆಬ್ಬಾಳದಲ್ಲಿ ಬರುತ್ತೆ. ಯಾರಾದರೂ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ವಾಂಟೆಡ್ ಎಕ್ಸ್ಪೀರಿಯನ್ಸ್ಡ್ NTT teachers ಅಂತ ಹೇಳಿದ್ದಾರೆ. NTT, wanted experienced NTT teacher ಅಂತ ಹೇಳಿದ್ದಾರೆ. Good communication in English is required ಅಂತ ಹೇಳಿದ್ದಾರೆ. ಸೊ ಒಂದು ನಂಬರ್ ಕೂಡ ಇದೆ ನೋಡಿ, 8310860150 ಅಂತ ಹೇಳಿದ್ದಾರೆ. ಇನ್ನು ಬೆಂಗಳೂರು ಕರ್ನಾಟಕ ಸ್ಟೇಟ್ ಬೋರ್ಡ್, ಇಲ್ಲಿ ಕೆಲವೊಂದಿಷ್ಟು ಫ್ಯಾಕಲ್ಟಿ ರಿಕ್ರೂಟ್ಮೆಂಟ್ ಇದ್ದಾವೆ. ಯಾವ್ಯಾವ ಅಂತಂದ್ರೆ ಲೊಕೇಶನ್ ಬಂದ್ಬಿಟ್ಟು ಅಕ್ಷಯ ನಗರ ಇವೆಲ್ಲ ಇದೆ ನೋಡ್ರಿ. ಸೊ ಇಲ್ಲಿ ಯಾವ್ಯಾವ ಬೇಕಾಗ್ಯಾರಂತ ಪೋಸ್ಟ್ಗಳು ಅಂತಂದ್ರೆ commerce, computer, mathematics, English, Kannada, English, Kannada, commerce management, computer science, mathematics, English, Kannada. Salary ಬಂದ್ಬಿಟ್ಟು 20,000 ರೂಪಾಯಿಂದ 25,000 ರೂಪಾಯಿ ಅಂತ ಹೇಳಿದ್ದಾರೆ. 20,000 to 25,000. ಆಮೇಲೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಮಾಸ್ಟರ್ ಡಿಗ್ರಿ ಇದೆ. Master degree, minimum 2 years experience ಇರ್ಬೇಕಂತ ಹೇಳಿದ್ದಾರೆ. ಅದು ನಿಮ್ಮ ಮೇಲೆ ಅವ್ರ ಮೇಲೆ ಹೋಗುತ್ತೆ. ಕಾಂಟ್ಯಾಕ್ಟ್ ಕೊಟ್ಟಾರ ನೋಡ್ರಿ, ಪ್ರಿನ್ಸಿಪಲ್ ಆಫೀಸ್ ನಂಬರ್ ಇವು. ನಾಳೆ ಮುಂಜಾನೆ ಕಾಲ್ ಮಾಡ್ಬೋದು ನೀವು. ಮುಂಜಾನೆ 9ರಿಂದ ಸಂಜೆ 4ರವರೆಗೆ ಯಾವಾಗ ಬೇಕಾದ್ರೂ ಕಾಲ್ ಮಾಡ್ರಿ ಅಂತ ಹೇಳಿದ್ದಾರೆ. 9886937268, 8971064777 ಅಂತ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Next required offline teaching staff ಅಂತ ಹೇಳಿದ್ದಾರೆ. Offline teaching staff to teach in high school, Whitefield, Bengaluru. Whitefield, Bengaluru teaching staff ಬೇಕಾಗಿರುತ್ತೆ. ಸಬ್ಜೆಕ್ಟ್ ಬಂದ್ಬಿಟ್ಟು ಕೆಮಿಸ್ಟ್ರಿ ಇದೆ ನೋಡ್ರಿ, ಖಾಲಿ ಕೆಮಿಸ್ಟ್ರಿ ಇದೆ. ಸೊ ಕ್ವಾಲಿಫಿಕೇಶನ್ ಏನಪ್ಪಾ ಅಂತಂದ್ರೆ MSc in chemistry, qualification MSc in chemistry ಇದೆ, ವಿತ್ ರಿಲೆವೆಂಟ್ ಎಕ್ಸ್ಪೀರಿಯನ್ಸ್ ರಿಕ್ವೈರ್ಡ್ ಅಂತ ಹೇಳಿದ್ದಾರೆ. Geography teacher for high school, ಇನ್ನು ಜಿಯೋಗ್ರಫಿ ಟೀಚರ್ ಕೂಡ ಬೇಕಾಗಿದ್ರೆ ಹೈಸ್ಕೂಲ್ಗೆ.
with relevant qualification ಅಂತ ಹೇಳಿದ್ದಾರೆ. ಸೊ ಇನ್ನೊಂದು ಹೇಳಿದಾರೆ ಅವರು, ಲೋವರ್ ಪ್ರೈಮರಿ ಟೀಚರ್ಸ್ ಕೂಡ ಇಬ್ಬರು ಬೇಕಾಗಿದ್ದಾರಂತೆ. ಸೊ ಅವ್ರು ಹೇಳ್ತಾರೆ, with good salary, accommodation provided ಅಂತ ಹೇಳಿದ್ದಾರೆ. ಇರ್ಲಿಕ್ಕೂ ಕೂಡ ಜಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ, ಒಳ್ಳೆ ಸ್ಯಾಲ್ರಿ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಕಾಂಟ್ಯಾಕ್ಟ್ ಶ್ಯಾಮಲಾ, ಇವರನ್ನ ಕಾಂಟ್ಯಾಕ್ಟ್ ಮಾಡ್ರಿ ಅಂತ ಹೇಳಿದ್ದಾರೆ. ಶ್ಯಾಮಲಾ ಆ್ಯಂಡ್ ಟೀಮ್, ಅವ್ರ ನಂಬರ್ ಕೂಡ ಕೊಡಲಾಗಿದೆ ನೋಡ್ರಿ, 9535338681. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ಜಾಬ್ ವೇಕೆನ್ಸಿ ಇದೆ ನೋಡಿ. ಇಲ್ಲಿ ಯಾವುದು ಅಂತಂದ್ರೆ ಅಸಿಸ್ಟೆಂಟ್ ಪ್ರೊಫೆಸರ್ ಇಂಗ್ಲಿಷ್ ಇದೆ ನೋಡಿ, ಇಂಗ್ಲಿಷ್ ಇದೆ. ಇದು ಎಲ್ಲಿ ಅಂತಂದ್ರೆ Saint Joseph First Grade College, Jayalakshmipuram, Mysuru, ಮೈಸೂರದಲ್ಲಿದೆ ನೋಡಿ. ಇಂಗ್ಲಿಷ್ ಲ್ಯಾಂಗ್ವೇಜ್ ಇದೆ ಇದು. ಆಮೇಲೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದ್ದಾರೆ ನೋಡ್ರಿ. ಏನು ಅಂತಂದ್ರೆ 9341643822, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಇಲ್ಲೊಂದು ಕೂಡ ಇಮಿಡಿಯೇಟ್ ಜಾಯ್ನಿಂಗ್ ಇದು ಕೊಟ್ಟಿದ್ದಾರೆ, ಇಂಗ್ಲೀಷ್ ಇದೆ ಇದು. ಇಲ್ಲಿ ಮಿಸ್ ಬಿಂದು ಅಂತಿದೆ ನೋಡಿ, ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, 8043432520, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಯಾದಗಿರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಯಾದಗಿರಿ ನೇಮಕಾತಿ ಅಂತ ಕೊಟ್ಟಿದ್ದಾರೆ 2025. ಇಲ್ಲಿ ಏನು ಅಂತ ಕೇಳಿದ್ರೆ ಹುದ್ದೆ ಹೆಸರು ಬ್ಲಾಕ್ ಕೋಆರ್ಡಿನೇಟರ್ ಅಂತೇಳಿ. ಸೊ ಕರ್ತವ್ಯ ಸ್ಥಳ ಏನು ಅಂತಂದ್ರೆ ಯಾದಗಿರಿ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಕರ್ತವ್ಯ ನಿರ್ವಹಿಸಬೇಕು, ಯಾದಗಿರಿ ಜಿಲ್ಲೆಯಲ್ಲಿ ಕರ್ತವ್ಯವನ್ನ ನಿರ್ವಹಿಸಬೇಕು ಅಂತ ಹೇಳಿದ್ದಾರೆ. ಖಾಲಿ ಹುದ್ದೆಗಳ ಸಂಖ್ಯೆ ಒಟ್ಟು 2 ಇದಾವೆ ಅಂತ ಹೇಳಿದ್ದಾರೆ. 2. ಯಾವುದೇ ಪದವಿ ಡಿಗ್ರಿ ಆಗಿರಬೇಕು ಅಂತ ಹೇಳಿದ್ದಾರೆ. ಶೈಕ್ಷಣಿಕ ಅರ್ಹತೆ ಡಿಗ್ರಿ ಆಗಿರಬೇಕು. ವಯೋಮಿತಿ ಸಲ್ಲಿಸಲು ಕನಿಷ್ಠ 21 ವರ್ಷ ಆಗಿರಬೇಕು, ಗರಿಷ್ಠ 45 ವರ್ಷ ಮೀರಿರಬಾರದು ಅಂತ ಹೇಳಿದ್ದಾರೆ. ಇನ್ನು ವೇತನ ಬಂದ್ಬಿಟ್ಟು ಮಾಸಿಕವಾಗಿ 20,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ ನೋಡ್ರಿ. ಅನುಭವ 2 ವರ್ಷ ಅನುಭವ ಇರಬೇಕು ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಆಯ್ಕೆ ವಿಧಾನ ಹೇಗೆ ಅಂತಂದ್ರೆ ಅಭ್ಯರ್ಥಿಗಳ ಹುದ್ದೆಗೆ ಸಮಯ ಕ್ಷೇತ್ರದಲ್ಲಿ 2 ವರ್ಷ ಆಯ್ತಾ. ಕಂಪ್ಯೂಟರ್ ಜ್ಞಾನದ ಬಗ್ಗೆ ಖಾತ್ರಿಪಡಿಸಿಕೊಂಡು ಕೌಶಲ್ಯ ಪರೀಕ್ಷೆ ನಡೆಸಿ ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುವುದು, ಕಂಪ್ಯೂಟರ್ ಜ್ಞಾನ ನೋಡ್ತಾರಂತೆ. ಆಮೇಲೆ ಅಭ್ಯರ್ಥಿ ಈ ಹುದ್ದೆಗೆ ಆಫ್ಲೈನ್ ಮೂಲಕ, ಆನ್ಲೈನ್ದಲ್ಲಿ ಅರ್ಜಿ ಸಲ್ಲಿಸಕ್ಕೆ ಅವಕಾಶ ಇಲ್ಲ, ಆಫ್ಲೈನ್ದಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಸೊ ಆಫ್ಲೈನ್ ಅನ್ನ ಸಲ್ಲಿಸುವಾಗ ನೀವು ಅಧಿಸೂಚನೆಯನ್ನು ಗಮನವಿಟ್ಟು ಓದಿರಿ ಅಂತ ಹೇಳಿದ್ದಾರೆ. ಆಮೇಲೆ ಸಲ್ಲಿಸಬೇಕಾದ ದಾಖಲೆಗಳು ಏನೇನು ಅಂತಂದರೆ, ನಿಗದಿತ ನಮೂನೆಯಲ್ಲಿ ಅರ್ಜಿ, SSLC ಅಂಕಪಟ್ಟಿ, ಹುದ್ದೆಗೆ ನಿಗದಿಪಡಿಸಿದ ವಿದ್ಯಾರ್ಥಿ ಅಂಕಪಟ್ಟಿ, ಅನುಭವ ಪ್ರಮಾಣ ಪತ್ರಗಳು, ನೆಕ್ಸ್ಟ್ ಕಂಪ್ಯೂಟರ್ ತರಬೇತಿ ಪಡೆದಿರುವ ಪ್ರಮಾಣ ಪತ್ರ, ತಹಶೀಲ್ದಾರಿಂದ ಪಡೆದ ವಾಸಸ್ಥಳ ಪ್ರಮಾಣ ಪತ್ರ. ಹಾಗಾದ್ರೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು ಅಂತಂದ್ರೆ, ಅರ್ಜಿ ಸಲ್ಲಿಸುವ ವಿಳಾಸ: ಉಪನಿರ್ದೇಶಕರ ಕಚೇರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಯಾದಗಿರಿ, ಕೋಣೆ ಸಂಖ್ಯೆ C17, 1ನೇ ಮಹಡಿ, ಜಿಲ್ಲಾ ಆಡಳಿತ ಭವನ ಸಂಕೀರ್ಣ, ಚಿತ್ತಾಪುರ ರಸ್ತೆ, ಯಾದಗಿರಿ 585202. ಇನ್ನು ಅರ್ಜಿ ಶುಲ್ಕ ಬಂದ್ಬಿಟ್ಟು ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಯಾವುದೇ ಅರ್ಜಿ ಶುಲ್ಕ ತುಂಬಬೇಡಿ. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕ ನೋಡಿ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದ್ಬಿಟ್ಟು, ಅಡ್ರೆಸ್ ನೋಟ್ ಮಾಡ್ಕೊಂಡಿರ್ತಾನೆ, ದಿನಾಂಕ ಜುಲೈ 1ರಿಂದ ಅರ್ಜಿ ಸಲ್ಲಿಸಲು ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಜುಲೈ 17, 2025. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ನೆಕ್ಸ್ಟ್ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಬೆಳಗಾವಿ ನಗರದ ಪ್ರತಿಷ್ಠಿತ ತರಬೇತಿ ಕೇಂದ್ರದಲ್ಲಿ ಹಾಸ್ಟೆಲ್ ವಾರ್ಡನ್ 4 ಹುದ್ದೆಗಳು ಖಾಲಿ ಇದಾವೆ. ಟೋಟಲ್ ಖಾಲಿ ಇರತಕ್ಕಂಥ ಹುದ್ದೆಗಳು 4 ಹಾಸ್ಟೆಲ್ ವಾರ್ಡನ್. ಸೊ ಪುರುಷರು ವಸತಿ ನಿಲಯದಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. ಸೊ ವಿದ್ಯಾರ್ಹತೆ ಬಂದ್ಬಿಟ್ಟು ಯಾವುದೇ ಪದವೀಧರರು, ಯಾವುದೇ ಪದವಿ ಆಗಿದ್ರು ನಡೆಯುತ್ತದೆ, ಎನಿ ಡಿಗ್ರಿ ಹಾಸ್ಟೆಲ್ ವಾರ್ಡನು. ಇನ್ನು ಸಿಪಾಯಿ ಹುದ್ದೆ ಇದಾವೆ, 4 ಇದಾವೆ. ಊಟ ವಸತಿ ಸೌಲಭ್ಯ ನೀಡಲಾಗುವುದು ಅಂತ ಹೇಳಿದ್ದಾರೆ. ಜೊತೆಗೆ ಉತ್ತಮ ವಿದ್ಯಾರ್ಹತೆ ಮತ್ತು ಸೇವಾ ಅನುಭವವನ್ನು ಆಧರಿಸಿ ಮಾಸಿಕವಾಗಿ 10,000 ರೂಪಾಯಿಂದ 18,000 ರೂಪಾಯಿವರೆಗೆ ಸಂಬಳವನ್ನು ನೀಡ್ತೀವಿ ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದೆ ನೋಡಿ: 9945155100, 9698255266. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಲು ತಿಳಿಸಲಾಗಿದೆ. ಇನ್ನು ಮುಂದಿನ ಹಂತದಲ್ಲಿ ಯಾವುದು ಅಂತಂದರೆ, ಬೇಕಾಗಿದ್ದಾರೆ ಬ್ಯಾಂಕಿಂಗ್ ಫೀಲ್ಡ್ ವರ್ಕ್ ಅಂತ ಹೇಳಿದ್ದಾರೆ. ಬ್ಯಾಂಕಿಂಗ್ ಫೀಲ್ಡ್ ವರ್ಕು ಜನ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಎರಡು ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದೆ ನೋಡಿ. ಒಂದನೇದ್ದು 9741103367. ಇನ್ನೊಂದು ನಂಬರ್ ಬಂದ್ಬಿಟ್ಟು 8088231127. Next ISO ಪ್ರಮಾಣೀಕೃತ ಭದ್ರತಾ ಕಂಪನಿಯಲ್ಲಿ 8 ಗಂಟೆಗಳ ಕರ್ತವ್ಯ ಅಂತ ಹೇಳಿದರೆ, ಸೆಕ್ಯೂರಿಟಿ ಗಾರ್ಡು ಸಂಬಳ 16,000 ರೂಪಾಯಿ, ಸೆಕ್ಯೂರಿಟಿ ಗಾರ್ಡು ಮಾಜಿ ಸೈನಿಕರು 17,000 ರೂಪಾಯಿ ಅಂತ ಹೇಳಿದ್ದಾರೆ. ಎತ್ತರ 5.6 ಇಂಚ್ ಇರಬೇಕು, ತೂಕ 60+ ಇರಬೇಕು ಅಂತ ಹೇಳಿದ್ದಾರೆ. ಸೂಪರ್ವೈಸರ್ಸ್ ಕೂಡ ಬೇಕಾಗಿದ್ದಾರೆ, ಮಾಜಿ ಸೈನಿಕರು ಇರಲಿ ಅಂತ ಹೇಳಿದ್ದಾರೆ. ಸಂಬಳ 18,000 ರೂಪಾಯಿ ಅಂತ ಹೇಳಿದ್ದಾರೆ. And security officers B.Ed admission.
ವೇಟ್ ಸರ್, ಮಾಜಿ ಸೈನಿಕರು, ಸಂಬಳ 25,000 ರೂಪಾಯಿ ಅಂತ ಹೇಳಿದ್ದಾರೆ. ಆ್ಯಂಡ್ ಆರೋಗ್ಯ ವಿಮೆ, ವಾರ್ಷಿಕ ವೇತನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ಎಲ್ಲಿ ಕೆಲಸ ಸ್ಥಳ ಎಲ್ಲಿ ಅಂತಂದರೆ ಬಾಗಲಕೋಟೆ. ಹೆಚ್ಚಳ ವಸತಿ, ಆಹಾರ ಸೌಲಭ್ಯ ನೀಡಲಾಗುವುದು. ಕೆಲಸ ಸ್ಥಳ ಬಂದ್ಬಿಟ್ಟು ಬಾಗಲಕೋಟೆಯಲ್ಲಿದೆ. ಸಕ್ಕರೆ ಕಾರ್ಖಾನೆ ಅಂತ ಹೇಳಿದ್ದಾರೆ ನೋಡಿ, ಸಕ್ಕರೆ ಕಾರ್ಖಾನೆ ಬಾಗಲಕೋಟೆ. ಇನ್ನು ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು 9606701025. ಇನ್ನೊಂದು ನಂಬರ್ ನೋಟ್ ಮಾಡ್ಕೊಳ್ಳಿ, 9606308561. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಲು ಕೇಳಿದ್ದಾರೆ. ಇನ್ನು ಹನುಮಾನ್ ವಿದ್ಯಾವರ್ಧಕ, ಇದು ಅನುದಾನಿತ ಶಾಲೆ. ಇಲ್ಲಿ ಇಂಗ್ಲೀಷು, ವಿಜ್ಞಾನ, then Hindi, ದೈಹಿಕ ಶಿಕ್ಷಣ ಖಾಲಿದ್ದಾವೆ. ಒಂದು ಪರಿಶಿಷ್ಟ ಜಾತಿ ಸಾಮಾನ್ಯ ವರ್ಗಕ್ಕೆ ಒಂದು ಪರಿಶಿಷ್ಟ ಪಂಗಡ ಮತ್ತು ಮೀಸಲು ರಹಿತ ಇದೆ. 15 ರೂಪಾಯಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು, 500 ರೂಪಾಯಿ SC ST ಅಭ್ಯರ್ಥಿಗಳು ತುಂಬಬೇಕಾಗುತ್ತೆ. ಯಾರ ಹೆಸರಲ್ಲಿ ತಗೋಬೇಕು ಅಂತಂದರೆ ಅಧ್ಯಕ್ಷರು ಶ್ರೀ ಹನುಮಾನ್ ವಿದ್ಯಾವರ್ಧಕ ಸಂಘ ಕೋರವಾರ, SHVV ಸಂಘ ಕೋರವಾರ, ತಾಲೂಕು ದೇವರಹಿಪ್ಪರಗಿ, ಜಿಲ್ಲೆ ವಿಜಯಪುರ ಅಂತ ಹೇಳಿದ್ದಾರೆ. ಅರ್ಜಿಯ ಒಂದು ಪ್ರತಿಯನ್ನು ಮಾನ್ಯ ಉಪನಿರ್ದೇಶಕ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವಿಜಯಪುರ ಇವರಿಗೆ ಸಲ್ಲಿಸಬೇಕು. ಸೊ ಇಲ್ಲಿ ಬಂದುಬಿಟ್ಟು ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು 9449178132, 9448645558 ಅಂತ ಹೇಳಿದ್ದಾರೆ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಲು ತಿಳಿಸಿದೆ. ಆಮೇಲೆ ಬೇಕಾಗಿದ್ದಾರೆ ಅಂತಿದೆ. ಜಿಲ್ಲೆ ಬೀಳಗಿ, ಖಾಸಗಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಖಾಲಿ. ಹಾಸ್ಟೆಲ್ ವಾರ್ಡನ್ ಎರಡು ಖಾಲಿ ಇದಾವೆ ನೋಡಿ. ಎನಿ ಡಿಗ್ರಿ ಪಾಸ್ ಆಗ್ಬೇಕಂತೆ. ಒಂದು ನಂಬರ್ ಕೂಡ ಇದೆ, 9740044001. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಲು ತಿಳಿಸಿ. ಸೊ ಇಷ್ಟು ಇವತ್ತಿನ ಒಂದು ಮಾಹಿತಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಇದನ್ನು ಶೇರ್ ಮಾಡಿ. ಮತ್ತು.